ನಿಮ್ಮ ಮನೆ ಮಗಳಿಗೆ ನಿಮ್ಮ ಆಶೀರ್ವಾದ ಬೇಕು, ಪ್ರಿಯಾಂಕಾ ಜಾರಕಿಹೊಳಿ. ಹೌದು, ಇಂದು ಯಮಕನಮರಡಿ ಕ್ಷೇತ್ರದ ದೇವಗಿರಿ, ಗುಂಜೇನಟ್ಟಿ, ಕಡೋಲಿ ಗ್ರಾಮಗಳು ಸೇರಿದಂತೆ ಇನ್ನು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಭ್ಯರ್ಥಿ ಯುವ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ ನಂತರ ಮಾತನಾಡಿದ ಅವರು, ನಾನು ಈಗಾಗಲೇ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ. ಸತೀಶ್ ಫೌಂಡೇಶನ್ ವತಿಯಿಂದ ಯುವಕರಿಗೆ ಉದ್ಯೋಗ ತರಬೇತಿ, ನೇತ್ರ ಚಿಕಿತ್ಸೆ ಸೇರಿದಂತೆ ಕ್ರೀಡೆ ಹಾಗೂ ಇನ್ನು ವಿವಿಧ ರೀತಿಯಲ್ಲಿ ಜನರ ಸಮಸ್ಯೆ ಆಲಿಸಿದ್ದೇನೆ. ಅದೇ ರೀತಿ ನಮ್ಮ ತಂದೆಯವರು ಈ ಕ್ಷೇತ್ರವನ್ನು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಹಾಗೆ ನಾನು ಬೆಳಿಬೇಕು. ಇದಕ್ಕೆ ನಿಮ್ಮ ಮನೆ ಮಗಳಾದ ನನಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಎಂದು ಹೇಳಿದರು.
ಈ ಯಮಕನಮರಡಿ ಕ್ಷೇತ್ರದ ಸತೀಶಣ್ಣ ಜಾರಕಿಹೊಳಿ ಮಗಳ ಪ್ರಿಯಾಂಕಾ ಮೇಡಮ್ ಬಂದಾರ. ನಮ್ಮ ವಿಠ್ಠಲ್ ಬೀರ್ದೇವ್ ಬಂದು ಭೇಟಿ ಆಗ್ಯಾರ. ಅವ್ರಿಗೆ ತುಂಬ ತುಂಬ ಧನ್ಯವಾದ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.